ಮಂಡ್ಯ ನಗರದ ಪಿಡಬ್ಲ್ಯೂಡಿ ಕಚೇರಿ ಆವರಣದಲ್ಲಿ ಗುತ್ತಿಗೆದಾರರ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿ ನಿಯಮಿತ ಮಂಡ್ಯ ಜಿಲ್ಲೆ ಸಿವಿಲ್ ಗುತ್ತಿಗೆದಾರರ ಸಂಘದ ವತಿಯಿಂದ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚಲುವರಾಯಸ್ವಾಮಿರವರ ಅಭಿನಂದನಾ ಸಮಾರಂಭ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಯತಿರಾಜು ಎಂಎಚ್ ರವರು ವಹಿಸಿದ್ದರು.
ಬಹುಶಃ ನಿಮಗೆ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ, ಅವಾಗ ಎಷ್ಟು ಜನ ಮಾಡ್ತಿದ್ರು, ಇವಾಗ ಎಷ್ಟು ಜನ ಇದ್ದೀರೋ ಅಥವಾ ರಿಟೈರ್ಡ್ ಆಗಿದ್ದೀರೋ ಅಥವಾ ಹೊಸಬರು ಬಂದಿದ್ದೀರೋ. ಪ್ರತಿ ತಿಂಗಳು NOC ಎಷ್ಟು ಬೇಕು ಅಂತ ಹೇಳಿ ಕೇಳ್ಬಿಟ್ಟು ಕೊಡ್ತಿದ್ದರು ನಾವು. ಅಷ್ಟು ಮಟ್ಟಿಗೆ ಡಿಸಿಪ್ಲಿನ್ ಆಗಿ ಇತ್ತು. ಈಗ ಯಾಕೆ ಹಂಗಾಗಿದೆ ಅಂದರೆ, ನಮ್ಮ ಸರ್ಕಾರ ರಚನೆ ಆಗೋದಕ್ಕೆ ಮೊದಲೇ ಯಾವ ಇಡೀ ರಾಜ್ಯದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಕೋಟಿ ಪೆಂಡಿಂಗ್ ಉಳಿತು. ಯಾವ ಸರ್ಕಾರ ಅಲ್ಲ, ಬ್ರಹ್ಮನೇ ಬಂದ್ರೂ ಸರ್ ಮಾಡೋಕೆ ಆಗದೇ ಇರುವಂಥ ಮಟ್ಟಕ್ಕೆ. ಸೊ ಅಬ್ನಾರ್ಮಲ್ ಆಗಿ ತಮಿಳ್ನಾಡಿನಲ್ಲಿ ಒಂದು ಸಿಸ್ಟಮ್ ಇದೆ, 100 ರೂಪಾಯಿ ಇದ್ರೆ 100 ರೂಪಾಯಿ ಮಾತ್ರ ಮಂಜೂರು, 110 ರೂಪಾಯಿ ಮಾಡಲ್ಲ. ಇಲ್ಲೇನಾಗುತ್ತೆ, 100 ರೂಪಾಯಿ ಇದ್ರೆ 300 ರೂಪಾಯಿ ಮಂಜೂರು ಮಾಡೋದು. ಇಲ್ಲಿ ಈ ಪರಿಸ್ಥಿತಿ ಇದಾಗುತ್ತೆ. ಹಾಗಾಗಿ ಒಂದು, ಎರಡನೇದು, ಅದರಲ್ಲೂ ಸಹ ಎಷ್ಟು ಸಾಧ್ಯನೋ ಬಹುಶಃ 5 ಲಕ್ಷ 50 ಲಕ್ಷದ ಒಳಗಡೆ ಎಲ್ಲ ಸಾಕಷ್ಟು PWನಲ್ಲಿ ಸಣ್ಣ ಪುಟ್ಟವೆಲ್ಲ ಜಾಸ್ತಿ ಕೊಟ್ಕೊಂಡು ಕ್ಲಿಯರ್ ಮಾಡ್ತಾ ಇದಾರಲ್ಲ.
ಸಮಸ್ಯೆ ಆಗಿರೋದನ್ನ ಇಲ್ಲಿ ಕೇಳ್ತಾ ಇರೋದು. 5 ಲಕ್ಷದಿಂದ ಒಳಗಿರೋ ಕಾಂಟ್ರಾಕ್ಟರ್ಗಳು ನಮ್ಮಲ್ಲಿ 6.5 ಕೋಟಿ ಇದೆ ಅಣ್ಣ.
6.5 ಕೋಟಿ.
6.5 ಕೋಟಿ ಇದೆ. ಅದೊಂದು ಕೊಟ್ಟರೆ ಸುಮಾರು ಜನ ಸಣ್ಣ ಪುಟ್ಟವ್ರಿಗೆ.
ನೋಡು, ಅದನ್ನ ಬರ್ಸ್ಕೊಂಡು ನಾನು ಮಿನಿಸ್ಟ್ರಿಗೆ ಹೇಳ್ತೀನಿ. ಹಾಂ, ಸೊ ಒಂದ್ಸಲ ಯಾವಾಗ ಕ್ಲಿಯರ್ ಮಾಡಿದ್ರು? ಹೌದಾ? ನೋಡು.
50 ಲಕ್ಷದೊಳಗೆ ಮಾತ್ರ ಕ್ಲಿಯರ್ ಮಾಡಿದ್ರಣ್ಣ.
ನಿಮಗೆ 50 ಲಕ್ಷದೊಳಗಡೆ
ಒಳಗಡೆ ಇರೋ ಕ್ಲಿಯರ್ ಮಾಡಿದ್ರು. ಒಂದೇ 50 ಲಕ್ಷ ಒಂದು ವರ್ಕ್ ಒಬ್ಬಂದು ಇದ್ರೆ ಅದ್ರಲ್ಲಿ ಮಾತ್ರ ಅವ್ರಿಗೆ ವರ್ಕ್ ಮಾಡಿದ್ರು.
ಓವರ್ ಎಫ್ ಅಲ್ಲಿ ಒಂದ್ ಹೆಡ್ಡಲ್ಲಿ ಮಾತ್ರ 50 ಲಕ್ಷ ಕ್ಲಿಯರ್ ಆಗಿತ್ತು.
ಹಣ ಮೇಂಟೆನೆನ್ಸ್
ಆಯ್ತು ಆಯ್ತು.
ರವಿ, 5 ಲಕ್ಷದ
ಟೋಟಲ್ ಹೇಳ್ಬಿಡು. ಅದು ಅಷ್ಟೇ ಹೇಳ್ಬಿಡೆ, ಮೇಂಟೆನೆನ್ಸ್ ಮಾತ್ರ.
ಬನ್ನಿ, ನಿಮ್ಮ ಮನೆಗೆ ಬರೋಣ, ಬಂದ್ರೆ ಅಪರಾಧ ಅಲ್ಲ.
ಅಣ್ಣ, ನಾವು ನಿಮ್ಮ ಹತ್ರ ಬರ್ತೀವಿ.
ನಿಮ್ಮ ಸಮಸ್ಯೆ ಇದೆ ಅಂತ ನನಗೆ ಗೊತ್ತಾಗುತ್ತಾ? ಇಷ್ಟು 1 ವರ್ಷ 2 ತಿಂಗಳಾಗಿದೆ ಸರ್ಕಾರ ಬಂದು. ನೀವೇನಾದ್ರು ಹಿಂಗೆ 2 ಲಕ್ಷ 3 ಲಕ್ಷ 5 ಲಕ್ಷದ ಹಿಂಗೆ ಸಮಸ್ಯೆ ಹೇಳಿ ಅಂತ ವಾರಕ್ಕೆ 4 ದಿವಸ ಇಲ್ಲೇ ಇರ್ತೀನಿ. ಯಾರು ಒಬ್ರು ಬಂದು ನನಗೆ ಒಂದಿನ ಸಮಸ್ಯೆ ಅಂತ ನಿಮ್ಮ ಅಧ್ಯಕ್ಷರಾಗಲಿ ಹನುಮಂತ ಆಗ್ಲಿ, ಏ ಕೂತ್ಕ ಪತ್ರ ಬರ್ದ್ಬಿಡು, ನಾನು ಪತ್ರ ಬರಿತೀನಿ, ಆಯ್ತು ಕೂತ್ಕೊ ಗುರು, ನಾನು ಪತ್ರ ಬರಿತೀನಿ. ಪತ್ರ ಬರೆದು ಬಿಟ್ರೆ ಉತ್ತರ ಸಿಕ್ಕುವಂತ ರಾಮರಾಜ್ಯನ ಇದು. ಸೊ ಯಾವಾಗಾರ ಅವಕಾಶವನ್ನ ನೋಡಿ ಫ್ರೀ ಇದ್ದಾಗ ಬಂದು ಮನವರಿಕೆ ಮಾಡಿಕೊಟ್ರೆ ಏನಾರ ಪರಿಹಾರ ಹುಡುಕ್ಬೋದು, ಗೊತ್ತಾಯ್ತಾ? ತಪ್ಪು ಎರಡು ಕಡೆ ಇದೆ. ಸರ್ಕಾರಗಳು ನಾವು ಬಂದು ನಮ್ಗೇನಾಗಿದೆ, ನಮ್ಗೇನು ಪ್ರಾಕ್ಟಿಕಲ್ ಆಗಿ ಏನೇ ನೋಡಿದ್ರು ಸಮಸ್ಯೆ ನಮ್ ಬಗೆಹರಿಸಕ್ ಆಗದೆ ಇರೋ ರೀತಿನಲ್ಲಿ ಮನ್ಸಿಗೆ ಬಂದಂಗೆ ಅಪ್ರೂವ್ ಆಗಿದ್ದಾವೆ, ಕೆಲಸ ಆಗಿದೆ, ಆರ್ಥಿಕ ಪರಿಸ್ಥಿತಿಯನ್ನ ಮೀರಿ ಇವೆಲ್ಲ ಇರೋದ್ರಿಂದ ಸಮಸ್ಯೆ ಇದೆ. ಆದ್ರೂ ಸಹ ಸಣ್ಣ ಪುಟ್ಟವರಿಗೆ ಆದ್ಯತೆ ಕೊಡ್ತಕ್ಕಂಥದ್ದು ಅನಿವಾರ್ಯ ಕೊಡೋಣ. ನನ್ನ ಗಮನಕ್ಕೆ ಬಂದಿರಲಿಲ್ಲ, ನನಗೆ ಹರ್ಷರ್ಗೆ ಹೇಳಿದ್ದೀನಿ. ಇವನ್ ನಂಜುಂಡೇಗೌಡರು ನೀನು ಅಷ್ಟೇನೆ, ಆ ಥರದ್ದು ಏನಾದ್ರು ಮೇಂಟೆನೆನ್ಸಲ್ಲಿ ಇದರಲ್ಲಿ 5 ಲಕ್ಷ 10 ಲಕ್ಷ ಅವರ ಇದ್ದರೆ ಅದಕ್ಕೆ ಸಪ್ರೇಟ್ ಪಟ್ಟಿ ಮಾಡಿಸು. DCM ಅವ್ರಿಗೆ ಹೇಳ್ತೀನಿ, ಅದು ಸಪ್ರೇಟ್ ರಿಲೀಸ್ ಮಾಡಿಸೋಣ. PWDನು ಆ ಥರ ಒಂದು ರಿಲೀಸ್ ಮಾಡಿಸೋಣ, ಅವರಿಗೆಲ್ಲ ಒಂದಷ್ಟು ಸಣ್ಣ ಪುಟ್ಟವ್ರು ರಿಲೀಫ್ ಆಗಲಿ. ಸೊ ಅದನ್ನು ಒಂದ್ ಕಡೆ ಆಯಿತು ಮಾಡ್ಸೋಣ. ತೀರಾ ಇನ್ನೊಂದು ದಿವಸ ಏನಾದ್ರು ಇದ್ರೆ ಬಂದು ನನ್ನ ಹತ್ರ ಮಾತಾಡಿ, ಇನ್ನೇನಾದ್ರು ಪ್ರಾಬ್ಲಮ್ ಇದ್ರೆ ನನಗೆ ಇವತ್ತು ಟೈಮ್ ಇಲ್ಲ. ಎರಡನೇದು ಈ ಪ್ಯಾಕೇಜ್ ಅಂತೀರ, ಪ್ಯಾಕೇಜ್ ನೀವೇನು ಮನುಷ್ಯರೇನೆಯ? 30% 40% ಲೆಸ್ ಹೋದ್ರೆ ಹೆಂಗೆ ಪ್ಯಾಕೇಜ್ ಮಾಡಿದ್ರೆ ಇನ್ನೇನ್ ಮಾಡ್ತಾರೆ? ಈ ರೋಡು 28% ಲೆಸ್ಸು, ಯಾವ ಕ್ವಾಲಿಟಿ ಕೆಲಸ ಮಾಡಿಸೋದು? 46% ಲೆಸ್ಸು, ಯಾವ ಕ್ವಾಲಿಟಿ ಮಾಡಿಸೋದು? 46% ಲೆಸ್ಸಲ್ಲಿ ನೀವು ಹೆಂಗೆ ಕೆಲಸ ಮಾಡ್ತೀರಾ? ನಿಮ್ಮಲ್ಲಿ ತಾಳ್ಮೆ ಇಲ್ಲದೆ ಇದ್ರೆ ನಾವೇನ್ ಮಾಡೋದು? ನಾನು ಹಿಂದೆ ಕಾಂಟ್ರಾಕ್ಟ್ ಮಾಡ್ತಿದ್ದೆ, ಕೂತ್ಕೊಂಡೆಲ್ಲ ಡಿಸೈಡ್ ಮಾಡ್ಕೋತಿದ್ದೋ. ಆ ಪರಿಸ್ಥಿತಿ ಇವತ್ತು ನಿಮ್ಮ ಹತ್ರ ಇಲ್ಲ. ದೊಡ್ಡ ದೊಡ್ಡವ್ರ ಹತ್ರ ಇದೆ, ಚಿಕ್ಕವ್ರ ಹತ್ರ ಇಲ್ಲ.
ನಿಜ ನಿಜ ನಿಜ.
ಯಾಕೆ ಪ್ಯಾಕೇಜ್ ಆಗ್ತಾ ಇದೆ ಅಂದ್ರೆ ಯಾರಿಗೂ ಕೊಡ್ಬೇಕು ಅಂತ ಅಲ್ಲ, ಮೇಜರ್ ಆಗಿ ನನಗೆ ಕಂಡಾಗೆ ಹಿಂದೆ ಏನ್ ಮಾಡ್ತಿರೋ ಗೊತ್ತಿಲ್ಲ, ನನಗೆ ಯಾರಿಗೋ ಕೊಡ್ಬೇಕು ಅಂತ ಪ್ಯಾಕೇಜ್ ಮಾಡಿ ಅಂತ ಹೇಳಲ್ಲ ನಾನು. ಬಟ್ 40% 50% ಲೆಸ್ಸು ಮೊನ್ನೆ ನಾವು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ತಗೊಂಡಿದೀವಿ, ರಿಜೆಕ್ಟ್ ಮಾಡಬೇಕು, 25ರ ಮೇಲೆ ಇದು ಇದಾದ್ರೆ ರಿಜೆಕ್ಟ್ ಮಾಡಬೇಕು ಅಂತ ಹೇಳಿ. ಸೊ ಈ ತರ ನೀವು ತಾನೇ ಉದ್ಧಾರ ಆಗ್ತೀರಾ. ಸೊ ಅದಕ್ಕೋಸ್ಕರ ಕೆಲವು ಪ್ರಾಬ್ಲಮ್ ಇದೆ. ಈಗ ನಮಗೆ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಬಂದ ಹುಡುಗರುಗಳಿಗೆ ಸಿಕ್ಲಿ ಅನ್ನೋ ಆಸೆ ನಮಗೆ. ಹುಡುಗರೇನು ಯಾರ ಪಾಕಿಸ್ತಾನದಿಂದ ಬಂದವರೆಲ್ಲ ನಮ್ಮ ಹುಡುಗರೆ, ಅಕ್ಕಪಕ್ಕ ಓಡಾಡೋ ಹುಡುಗರೆ. ಬಟ್ ನೀವು ಈ ರೀತಿ ನಿಮ್ಮ ಅಸೋಸಿಯೇಷನ್ ಎಲ್ಲ ಬಿಗಿ ಮಾಡ್ಕೊಂಡು ಲೆಸ್ಗೆ ಒಂದು ಇತಿಮಿತಿನಲ್ಲಿ ಒಂದು 5-10% ಲೆಸ್ ಆದರೆ ಏನೋ ಓಕೆ. ಅದಕ್ಕಿಂತ ಜಾಸ್ತಿ ಆದರೆ ಕ್ವಾಲಿಟಿ ಕೆಲಸನೂ ಕೊಡೋಕ್ಕಾಗಲ್ಲ, ನೀವು ಆರ್ಥಿಕವಾಗಿ ಸೆಟ್ರೇಟ್ ಆಗಲ್ಲ. ಇವೆಲ್ಲ ಸಮಸ್ಯೆ ಇರುತ್ತೆ. ಅದಕ್ಕೋಸ್ಕರ ಈ ಥರದ್ದು ಆಗಿದೆ. ನೋಡೋಣ, ಇನ್ನೊಂದು ದಿವಸ ನಂಗೆ ಟೈಮ್ ಇದ್ದಾಗ ಬನ್ನಿ, ಕೂತ್ಕೊಂಡು ಚರ್ಚೆ ಮಾಡೋಣ, ಯಾವ ರೀತಿ ಅದಕ್ಕೆ ಪರಿಹಾರ ಹುಡುಕ್ಬೇಕು. ಪರಿಹಾರ ನಿಮ್ಮ ಹತ್ರನೇ ಇದೆ, ನಮ್ಮ ಹತ್ರ ಏನಿರಲ್ಲ. ನೀವೆಲ್ಲ ಸೆಟ್ರೇಟ್ ಆಗಿ ಬಂದರೆ ನಾವೇನಾದ್ರು ಒಂದು ಡೈರೆಕ್ಷನ್ ಕೊಡ್ಬೋದು, ಅದರಂತೆ ಮಾಡ್ಸೋಣ. ಅದು ಉಳಿದಂತೆ ಈ ಜಾಗದ್ದು ಹೇಳಿದ್ದೀರಾ, ನಾನು ಚೀಫ್ ಇಂಜಿನಿಯರು ಹರ್ಷ ಅವ್ರ ಜೊತೆಲೆಲ್ಲ ಮಾತಾಡಿ ಯಾವ ರೀತಿ ಮಾಡ್ಬೋದು ಅಂತೇಳಿ ಮಾಡೋಣ. ಮತ್ತು ಇನ್ನು ಯಾವ್ದಾದ್ರು ವಿಚಾರ ಇದ್ದರೆ ಇನ್ನೊಂದು ದಿವಸ ನಾನೇ ಟೈಮ್ ಕೊಡ್ತೀನಿ. ಒಂದು ದಿವಸ ಐಬಿಗೆ ಬಂದಾಗ ಬನ್ನಿ, ಕೂತ್ಕೊಂಡು ಚರ್ಚೆ ಮಾಡೋಣ. ನನಗೆ ಲಾಯರು ಅವ್ರ ಜಡ್ಜ್ ಬರ್ತಾರಂತೆ, 11 ಗಂಟೆಗೆ ಅವ್ರ ಸಿಟ್ಟಿಂಗ್ ಇರುತ್ತೆ, ಅವ್ರ ಟೈಮ್ ಇದು ಮಾಡ್ಲಿಕ್ಕಾಗಲ್ಲ. ದಯಮಾಡಿ ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಭಾಳ ದಿವಸದಿಂದ ನವೀನು ಕರೀತಾ ಇದ್ದ, ಬರ್ಲಿಕ್ಕಾಗಿರಲಿಲ್ಲ.
ನಾವು ಟೆಂಡರ್ ಈಜೆ.